ಬಸವಣ್ಣ ವಚನ ಸಾಲುಗಳು. ಬಸವಣ್ಣ ವಚನ. ನೋಡಿದನಲ್ಲದೆ ತಿಳಿಯದು, ತಿಂಡಿದನಲ್ಲದೆ ರುಚಿಯದು, ಕೂಡಲ ಸಂಗಮ ದೇವನನ್ನಲ್ಲದೆ ಪರಮಾತ್ಮನೆಂಬುದಿಲ್ಲ. ಉಯ್ಯಾಲೆ ಉಯ್ಯಾಲೆ ಉಯ್ಯಾಲೆಯ ಉಯ್ಯಾಲೆ ಒಡಲಾಳದೊಳಗಿನ ಉಯ್ಯಾಲೆ. ಅಯ್ಯ ಕೂಡಲ ಸಂಗಮ ದೇವ, ನಿನ್ನ ಲೀಲೆಗಳೆಲ್ಲವೂ ಉಯ್ಯಾಲೆ. ಗೊರಸಿ ತೊಳೆದರೆ ಬೆಳ್ಳಿ ಶುದ್ಧ, ಕಚ್ಚಿದರೆ ದವಡ ಶುದ್ಧ, ದಾಟಿದರೆ ಹಳ್ಳ ಶುದ್ಧ, ನೋಡಿದರೆ ಮನ ಶುದ್ಧ.
ಕೂಡಲ ಸಂಗಮ ದೇವ.
ಪೂಜಿಸದೆ ಹಕ್ಕಿಯು ಹಾರಿ ಬಂದರೆ ಪವಿತ್ರವೆಂದರೂ ಮಂದ, ಪೂಜೆ ಮಾಡಿದ ಮರದಿ ಬಂದರೆ ಪಾಪವೆಂದರೂ ಮಂದ. ಏನು ನ್ಯಾಯವಿದು ಕೂಡಲಸಂಗಮದೇವ? ಅಕ್ಷರದ ಚಲನೆಯಿಲ್ಲದೆ, ಅನುಭವದ ಬೆಳಕಿಲ್ಲದೆ, ಅಪಾರವಾದ ಪರಬ್ರಹ್ಮವ ತಿಳಿಯದು ಕೂಡಲ ಸಂಗಮದೇವ.